ಇದನ್ನು ತೊಗೊಂಡ್ಬಿಟ್ಟು ನಾವು ಇನ್ನು ಇದನ್ನು ಬೆಣ್ಣೆ ಮಾಡಬೇಕು.
ಬಂದು ಬೆಣ್ಣೆ ಮಾಡಿ.
ಸೊ ಬೆಳಗ್ಗೆ ರಾತ್ರಿ ಹಾಕಿದ್ದನ್ನು ಬೆಳಗ್ಗೆವರೆಗೂ ಅದು ಹೆಪ್ಪಾಗುತ್ತೆ. ಅದನ್ನು ನಾವು ಬೆಣ್ಣೆ ಮಾಡಿಬಿಡ್ತೀವಿ. ಬೆಣ್ಣೆ ಈ ಮಷಿನ್ನಿಂದ ನಾವು ಬೆಣ್ಣೆ ಮಾಡ್ತೀವಿ.
ಮೊಸರು ನೋಡಿ ಹೆಂಗೆ ಗಟ್ಟಿ ಇದೆ, ಸ್ವಲ್ಪ ಅದು ನೀರದು ಬರುತ್ತೆ
ಗಟ್ಟಿ ಇದೆ ನೋಡಿ, A2 ಮಿಲ್ಕು. ಇದು ನಮ್ಮ ಬೆಣ್ಣೆ ಕಡಿಸೋ ವೇದಿಕ್ ಪದ್ಧತಿಯಿಂದ ಬೆಣ್ಣೆ ಮಾಡೋ ಮಷೀನು.
ಅದಕ್ಕೆ.
45 ಮಿನಿಟ್ಸ್.
ಆಮೇಲೆ
ಈಗ ಆ್ಯಕ್ಚುಲಿ ನಾವು ನಿಮಗೆ ಜನಗಳಿಗೆ ನೀವು ಬೆಳಗ್ಗೆ 4 ಗಂಟೆಗೆ ಬಂದು ಶೂಟಿಂಗ್ ಮಾಡೋಕ್ಕಾಗಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ.
ಹ್ಞೂ.
ನಮ್ಮ ಎಲ್ಲ ಪದಾರ್ಥಗಳನ್ನು ನಾವು ಬ್ರಹ್ಮಿ ಮುಹೂರ್ತದಲ್ಲೇ ತೆಗೆದುಬಿಡ್ತೀವಿ. ಹಾಂ, ಬೆಳಗ್ಗೆನ ಹಾಲು ಕಾಯಿಸೋದು, ಸೂರ್ಯ ಹುಟ್ಟೋದ್ರಲ್ಲಿ ಹಾಲು ಕಾಯಿಸೋದು,
ಓ ಓಕೆ
ಬೆಣ್ಣೆ
ಮೊಸರು ಹಾಕೋದು, ಬೆಣ್ಣೆ ತೆಗೆಯೋದು, ತುಪ್ಪ ಇದ್ದರೆ 2 ಸಲ ತುಪ್ಪ ಮಾಡ್ತೀವಿ. ಅದು ನಾವು 5 ಗಂಟೆ, 5:30 6 ಗಂಟೆ ಒಳಗಡೆ ಎಲ್ಲ ನಮ್ಮ ಕಾರ್ಯಕ್ರಮ ಮುಗಿದೋಗ್ಬಿಡ್ತಾವೆ. ಏನೋ ಕಾರ್ಬನ್ನು
ಓಕೆ.
ನೋಡಿ ಎಷ್ಟು ಘಮ ಇದೆ, ಹೆಂಗಿದೆ, ಹಾಂ ಹೆಂಗೆ ಘಮ ಇದೆ, ಹೆಂಗಿದೆ ಕಲರ್ ಇದೆ ನೋಡಿ.
ಹಾಂ ಹಾಂ ಹಾಂ. ತಿಳಿಯಾದ ತುಪ್ಪ. ಹಾಂ ಹಾಂ ಹಾಂ.
ಇದಕ್ಕೆ ನಾವು ಯಾವುದೇ ಏನು ಬೆಳೆಸಲ್ಲ, ಡೈರೆಕ್ಟ್ ಹಸುದೇ ಹಸು ಹಾಲಿಂದೇ ಬಂದಿದ್ದಿದ್ದು ತುಪ್ಪ.
ಹ್ಞೂ ಹ್ಞೂ ಹ್ಞೂ.
ಶುದ್ಧ ತುಪ್ಪ. ಇದನ್ನು ಹೋಮ ಹವನಗಳಿಗೆ ಯೂಸ್ ಮಾಡ್ಬೋದು. ಹಾಂ, ಆಮೇಲೆ ನಮ್ಮ ತುಪ್ಪದ ವಿಶೇಷತೆ ಏನಂದರೆ, ಇದರಲ್ಲಿ ಮೆಡಿಸಿನಲ್ ಪ್ರಾಪರ್ಟಿ ಇದೆ.
ಹೋಮ ಹವನ
ಬೆಳಗ್ಗೆ ಹೊತ್ತು ಒಂದು ಸ್ಪೂನ್ ತುಪ್ಪವನ್ನು ನಾವು ಖಾಲಿ ಹೊಟ್ಟೆಯಲ್ಲಿ ತೊಗೊಂಡ್ರೆ ನಮ್ಮ ಜಾಯಿಂಟ್ ಪೇನ್ಗಳು ಎಲ್ಲ ಹೋಗ್ತವೆ. ಆಮೇಲೆ ಡೈಜೆಸ್ಟ್ ಸಿಸ್ಟಮ್ ಸರಿಯಾಗತ್ತೆ.
ಇದೆಯಾ ಸರ್? ಬಿಲೋನಗಿರಿ.
ಬಿಲೋನಾಗಿ, ಬಿಲೋನ ಅಂದರೆ ಈ ಕಟ್ಟಿಗೆಯಿಂದ, ಈ ವೇದಿಕ್ ಇದರಿಂದ ಮಾಡಿದಂಥ ತುಪ್ಪ,
ಹಾಂ, ಏನದು?
ಮಂಥನ್ ಮಾಡಿದ್ದಕ್ಕೆ ಬಿಲೋನ ಅಂತ ಅಂತಾರೆ.
ಮಂಥನ ಮಾಡಿದ ಬಿಲೋನ ಅಂತ
ಸೊ
ಹಾಂ ಹಾಂ ಹಾಂ.
ತುಪ್ಪ.
ಬಿಲೋನ ಘೀ ಅಂತ ಮಾಡಿದ್ದು.
ಇದು ನಮ್ದು ಹಿಡ್ಕೊ.
ಓಕೆ. ಅಕಸ್ಮಾತ್ ಬೇರೆಯವರೆಲ್ಲ ಹೆಂಗೆ ಮಾಡ್ತಾರೆ?
ಅದು ಮಷೀನಲ್ಲಿ ಈಗ ಕ್ರೀಮ್ ಸಪ್ರೇಟರ್ ಅಂತ ಇರ್ತದೆ.
ಹಾಂ ಹಾಂ ಹಾಂ
ಹಾಲನ್ನು ಒಂದು ಮಷೀನಲ್ಲಿ ಹಾಕ್ಬಿಡ್ತಾರೆ. ಅದು ಕೆನೆ ಒಂದು ಕಡೆ ಬರ್ತದೆ, ಹಾಲು ಒಂದು ಕಡೆ ಬರ್ತದೆ, ಕಾಯಿಸೋದಿಲ್ಲ ಏನಿಲ್ಲ. ಅದು ಕೆನೆ ಒಂದು ಕಡೆ ಬರ್ತದೆ.
ಹಾಂ ಹಾಂ.
ಆ ಕೆನೆನ ತೊಗೊಂಡ್ಬಿಟ್ಟು ತುಪ್ಪ ಮಾಡ್ತಾರೆ. ಅದಕ್ಕೊಂದು ಅರೋಮನೇ ಇರಲ್ಲ, ಒಂದು ಸ್ಮೆಲ್ಲೇ ಇರಲ್ಲ, ಅದರಲ್ಲಿ ಏನೂ ಇದು ಇರಲ್ಲ. ಈ ನಮ್ಮ ತುಪ್ಪದಲ್ಲಿ ಸ್ಯಾಚುರೇಟೆಡ್ ಫ್ಯಾಟ್ ತುಂಬ ಕಡಿಮೆ, ಕೊಲೆಸ್ಟ್ರಾಲ್ ಜೀರೋ, ಕೊಲೆಸ್ಟ್ರಾಲೇ ಇಲ್ಲ ಇದರಲ್ಲಿ.
ಓಕೆ. ಹ್ಞೂ ಹ್ಞೂ
ಡೇರಿ Farming ಮತ್ತು ನಮ್ಮ ಡೇರಿ ಪ್ರಾಡಕ್ಟ್ಗಳ ಬಗ್ಗೆ ನಾನು ಸ್ವಲ್ಪ ಮಾಹಿತಿ ಕೊಡ್ತೀನಿ. ನಾವು ಬೆಳಗ್ಗೆ ಬೆಳಗ್ಗೆ 4:30-5 ಗಂಟೆಗೆ ಹಾಲು ಕರಿತೀವಿ. ಹಾಲು ಕರೆದ ತಕ್ಷಣ ಅವನ್ನು ತಂದುಬಿಟ್ಟು ನಾವು ವೈದಿಕ ಪದ್ಧತಿಯಿಂದ ಹಾಲನ್ನು ಕಾಯಿಸ್ತೀವಿ. ಮಣ್ಣಿನ ಮಟ್ಟಿಗೆಯಲ್ಲಿ ಹಾಕಿ ಕಾಯಿಸ್ತೀವಿ, ಸೌದೆಯಿಂದ. ನಮ್ಮ ಪುರಾತನ ಕಾಲದ ಪದ್ಧತಿಯಲ್ಲಿ ನಾವು ಅದನ್ನು ಕಾಯಿಸ್ತೀವಿ. ಅದರಲ್ಲಿ ಬರುವಂಥ ಪೌಷ್ಟಿಕತೆಗಳು ನಮ್ಮ ಸ್ಟೀಲ್ ಪಾತ್ರೆಯಲ್ಲಿ ಇರಲ್ಲ. ಇಲ್ಲಿ ಬನ್ನಿ, ನಾವು ತೋರಿಸ್ತೀವಿ ನಾವು ಬೆಳಿಗ್ಗೆ ಹಾಲು ಕರೆದನ್ನು ಹೆಂಗೆ ಬಿಸಿ ಮಾಡ್ತಾಯಿದ್ದೀವಿ ಅಂತ ಸೌದೆಯಿಂದ. ಈ ಹಾಲನ್ನು ನಿಧಾನಕ್ಕೆ ನಿಧಾನಕ್ಕೆ ಸೌದೆಯಿಂದ ಕಾಯಿಸಿ ಕಾಯಿಸಿ ಈ ಥರ ನೊರೆ ಬರ್ತಾ ಇರ್ತದೆ. ನಿಧಾನಕ್ಕೆ ಬಂದು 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 ಕೊನೆಗೆ ಇಷ್ಟು ದಪ್ಪ ಮೇಲೆ ಕೆನೆ ಬರ್ತದೆ. ನೋಡಿ ಸರ್, ತಿರುಗಿ ಸರ್, ಹಿಂಗೆ ಮಾಡಿ ತೋರಿಸಿ ಸರ್. ಇದು ಇನ್ನೂ ಕಾಯಬೇಕು.
ಹ್ಞೂ.
ಕಾಯ್ದು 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 ಇಸ್ಮೇಲೆ ನೊರೆ ಬಂದು ಕುಳುತ್ತೆ.
ಓಕೆ.
ಆಮೇಲೆ ಈ ಚೆನ್ನಾಗಿ ಬಾಯ್ಲ್ ಬಾಯ್ಲ್ ಕುದ್ದು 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 ನಿಧಾನಕ್ಕೆ ಕುದಿಸ್ತೀವಿ ನಾವು.
ಬಾಯ್ಲ್ ಆಗಬೇಕು, ಚೆನ್ನಾಗಿ ಬಾಯ್ಲ್ ಆದಮೇಲೆ
ಸ್ಲೋ ಪ್ರೊಸೆಸ್ಸಲ್ಲಿ ಹಿಂಗೆ ತಿರ್ಸ್ಕೊಂಡು ತಿರ್ಸ್ಕೊಂಡು ಇದ್ರ ಒಂದು 30 ಲೀಟ್ರು ಎವ್ರಿ ಟೈಮ್ 30 ಲೀಟ್ರು.
ಎಷ್ಟು ಲೀಟ್ರ್ ಹಾಲು ಹಾಕ್ತೀರಾ? 30 ಲೀಟ್ರು. ಹಾಲು ಕಾಯೋಕೆ ಎಷ್ಟೊತ್ತಾಗುತ್ತೆ?
ಹಾಲು ಕಾಯಕ್ಕೆ ಬೇಕು ಸುಮಾರು 1.5 3 ಗಂಟೆ ಬೇಕಾಗುತ್ತೆ.
3 ಗಂಟೆ ಟೈಮ್.
ನಿಧಾನಕ್ಕೆ ಪ್ರೊಸೆಸ್ ಸ್ಟಾರ್ಟ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ನಿಧಾನಕ್ಕೆ ಕಾಯಿಸ್ತೀವೋ ಅಷ್ಟು ಅದರಲ್ಲಿ ನ್ಯೂಟ್ರಿಯೆಂಟ್ಸ್ ಇಂಟ್ಯಾಕ್ಟ್ ಇರ್ತವೆ.
ಹ್ಞೂ.
ಸೊ ಇದನ್ನು ನಾವು ತಗೊಂಡೋಗ್ಬಿಟ್ಟು ಅಲ್ಲಿ ಡೇರಿ ಒಳಗಡೆ ಆರಿಸ್ತೀವಿ, ಕೂಲ್ ಮಾಡ್ತೀವಿ. ಕೂಲ್ ಮಾಡಿಬಿಟ್ಟು ಹೆಪ್ಪಾಕ್ತೀವಿ. ಅದಕ್ಕೆ ನಾವು ಮೊಸರು ಹಾಕಿ ತೋರಿಸ್ತೀವಿ.
ಮೊಸರು ಹಾಕೋದು ತೋರಿಸ್ತೀನಿ ಬರ್ರಿ ನಿಮಗೆ.
ಮೊಸರು ಬನ್ನಿ, ಮೊಸರು ಹಾಕಿ ತೋರಿಸ್ತೀವಿ.
ಎರಡು ಮಡಿಕೆಲಿ ಕಾಯಿಸ್ತೀರಾ ಹಾಲು?
ಹೌದು.
ಹಾಂ, ಹೇಳು. ಒಂದು ತುಪ್ಪನೂ ಮಾಡ್ತೀವಿ.
ಇಲ್ಲ, ಮಾಡಿ.
ಎಷ್ಟು ಹಾಲು ಇರ್ತದೋ ಅಷ್ಟು ಮಡಿಕೆಯಲ್ಲಿ ಕಾಯಿಸ್ತಾ ಇರ್ತೀವಿ, ಮಡಿಕೆ ಕಾಯಿಸ್ತಾ ಇರ್ತೀವಿ.
ಅಷ್ಟು ಮಡಿಕೆಲಿ ಕಾಯಿಸ್ತೀರಾ?
ಈಗ
ಒಂದು ಮಡಿಕೆಯಲ್ಲಿ ನಾವು 30 ಲೀಟ್ರು
ಹಾಂ.
ಕಾಶಿದ ಹಾಲು ಇರುತ್ತಲ್ಲ, ಇಲ್ಲಿ ತಂದು ಈ ಮಡಕೆನಲ್ಲಿ ಹಾಕ್ತೇವೆ.
ಕಾಸಿದ ಹಾಲು ಅಂತಂದು ಇದರಲ್ಲಿ ಹಾಕ್ಬಿಟ್ಟು ಇಲ್ಲಿ ಮೊಸರು ಮಾಡ್ತೀವಿ ನೋಡಿ ಸರ್.
ಇಲ್ಲಿ ಮಡಕೆಯಲ್ಲಿ ಹಾಕಿ ಇಲ್ಲಿ ಹೆಪ್ಪಾಕ್ತೇವೆ, ಅದು ಮೊಸರಾಗುತ್ತೆ.
ಹ್ಞೂ. ಓಕೆ.
ಮೊಸರು ತೋರಿಸಿ. ಅದು ಬೇಡ, ಇದು ಬೇಡ.
ತೋರ್ಸು, ಇದು ತೋರ್ಸು, ಸಣ್ಣದು ಭಾಳ.
ಇದು ಯಾವಾಗ ಹಾಕಿದ್ದು?
ಇದು ನಿನ್ನೆ ಸಾಯಂಕಾಲ ಹಾಕಿ.
ನಿನ್ನೆ ಸಾಯಂಕಾಲ.
ಹಾಂ, ಇದು ಹಿಂಗೆ ಗಟ್ಟಿ ಮೊಸರಾಗುತ್ತೆ ಚೆನ್ನಾಗಿ.
ಹಿಂಗೆ ಗಟ್ಟಿ ಮೊಸರು ಇರ್ತದೆ ನೋಡಿ, ಇತಿ ಮೊಸರು ಇದು ತುಂಬ ಗಟ್ಟಿಯಾಗಿರುತ್ತೆ.
ಹ್ಞೂ ಹ್ಞೂ
ಇದನ್ನು ತೊಗೊಂಡ್ಬಿಟ್ಟು ನಾವು ಇನ್ನು ಇದನ್ನು ಮಾಡಬೇಕು, ಏನು ಬೆಣ್ಣೆ ಮಾಡಬೇಕು.
ಬೆಣ್ಣೆ ಮಾಡಿ
ಓಕೆ.
ಸೊ ಬೆಳಿಗ್ಗೆ ರಾತ್ರಿ ಹಾಕಿದ್ದನ್ನು ಬೆಳಗ್ಗೆವರೆಗೂ ಅದು ಹೆಪ್ಪಾಗುತ್ತೆ. ಅದನ್ನು ನಾವು ಬೆಣ್ಣೆ ಮಾಡಿಬಿಡ್ತೀವಿ. ಬೆಣ್ಣೆ ಈ ಮಷಿನ್ನಿಂದ ನಾವು ಬೆಣ್ಣೆ ಮಾಡ್ತೀವಿ.
ಮೊಸರು ನೋಡಿ ಹೆಂಗೆ ಗಟ್ಟಿ ಇದೆ, ಸ್ವಲ್ಪ ಅದು ನೀರದು ಬರುತ್ತೆ.
ಗಟ್ಟಿ ಇದೆ ನೋಡಿ, A2 milk. ಇದು ನಮ್ಮ ಬೆಣ್ಣೆ ಕಡಿಸೋ ವೇದಿಕ್ ಪದ್ಧತಿಯಿಂದ ಬೆಣ್ಣೆ ಮಾಡೋ ಮಷೀನು.
ಅದಕ್ಕೆ ಈ ಪದ್ಧತಿಯಿಂದ clockwise, anti clockwise,
ಏನೋ ಪುರಾತನ ಕಾಲದಲ್ಲಿ sir, ಪುರಾತನ ಕಾಲದಲ್ಲಿ ನಾವು ಹೆಂಗೆ ಇದರಿಂದ ಕಡಿತಿದ್ವಿ ಬೆಣ್ಣೆ, ಅದೇ ಥರ ಕ್ಲಾಕ್ವೈಸ್ ಆ್ಯಂಟಿ ಕ್ಲಾಕ್ವೈಸ್ ಬರ್ತದೆ.
clockwise, anti clockwise.
ಓ, ಅದು ಸ್ಪೀಡ್ ಅಡ್ಜಸ್ಟ್ ಮಾಡ್ಕೋಬೇಕಲ್ವ?
ಹಾಂ, ಸ್ಪೀಡು ಟೈಮು ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು.
ಸ್ವಲ್ಪ ಸ್ಪೀಡ್ ಅಡ್ಜಸ್ಟ್ ಮಾಡಬೇಕು.
ಹಾಂ ಹಾಂ
ಸೊ ಆಮೇಲೆ ಈಗ ಬೆಣ್ಣೆ ಬಂದಿದೆ ನೋಡಿ.
ಬೆಣ್ಣೆ ಬಂದಿದೆ ನೋಡಿ ಇಲ್ಲಿ.
ಈಗ ಕಟ್ಟಿಗೆ ಏನಿದೆಯಲ್ಲ, ಇದು ನಿಮ್ಮ
ಹಾಂ.
ಇದು ಟೀ ಕುಡ್ಡು,
ಓಕೆ.
ಟೀ ಕುಡ್ ಕಟ್ಟಿಗೆ. ಇದರಿಂದ ನಾವು ಬೆಣ್ಣೆಯನ್ನು ತೆಗಿತೀವಿ.
ಹಾಂ ಹಾಂ ಹಾಂ.
ಸೊ ಇದು ಪರ್ಟಿಕ್ಯುಲರ್ ಸ್ಪೀಡಲ್ಲೇ ತೆಗಿಬೇಕಾಗತ್ತೆ. ಆಟೋಮೆಟಿಕ್ ಇದು ಒಂದು 30-40 ಮಿನಿಟ್ಸಲ್ಲಿ ಆಟೋಮೆಟಿಕ್ ಸ್ಟಾಪ್ ಆಗಿಬಿಡುತ್ತೆ ಬೆಣ್ಣೆ ಬಂದ ತಕ್ಷಣ.
ಓಕೆ, ಇದೇ ಸ್ಪೀಡಲ್ಲೇ ಇರಬೇಕಾ ಯಾವಾಗಲೂ?
ಇದು ಸ್ಪೀಡಲ್ಲಿದೆ, ಆಟೋಮೆಟಿಕ್ ಸ್ಪೀಡ್ ಇರ್ತದೆ.
ಇದೇ ಸ್ಪೀಡ್, ಅದು ಆಟೋಮೆಟಿಕ್ ಸ್ಪೀಡ್ ಇದು ಮಾಡ್ತಾ
ಹಾಂ ಹಾಂ ಹಾಂ.
ಸ್ಪೀಡನ್ನು ಅಡ್ಜಸ್ಟ್ ಮಾಡಬೇಕಾಗತ್ತೆ.
ಓಕೆ. ಹಾಂ ಹಾಂ.
ಈಗ ಬೆಣ್ಣೆ ಬಂದ
ಈಗ ನೋಡಿ ಬೆಣ್ಣೆ ಬಂದಿದೆ ನೋಡಿ. ಹಾಂ, ತಗೋ ನೋಡಿ,
ಹ್ಞೂ ಹ್ಞೂ ಹ್ಞೂ. ಎಷ್ಟೊತ್ತಾಗುತ್ತೆ ಮೇಡಮ್ ಬೆಣ್ಣೆ ಬರೋಕ್ಕೆ?
45 ಮಿನಿಟ್ಸ್ ಬೇಕು.
45 ಮಿನಿಟ್ಸ್ ಬೇಕಾಗುತ್ತೆ.
45 ಮಿನಿಟ್ಸ್.
ಹ್ಞೂ
ಓಕೆ. ಅಲ್ಲ, ಈಗ ಮಜ್ಜಿಗೆ ಅಂತಂದರೆ ಇದ್ದೇ ಇರುತ್ತೆ, ಬೆಣ್ಣೆ ಎಲ್ಲ ಬಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ನಿಮಗೆ?
ಹ್ಞೂ ಮೇಲೆ ಬರುತ್ತೆ, ಫಸ್ಟ್ ನೊರೆ ಬರ್ಕೋತ ಹೋಗುತ್ತೆ, ಆಮೇಲೆ ಅದು ಬಿಟ್ಕೋತ ಹೋಗುತ್ತೆ.
ಇಲ್ಲ ಮೇಲೆ ತೇಲ್ತದಲ್ಲ.
ಹಾಂ ಹಾಂ.
ಇದೆಲ್ಲ ಬಿಟ್ಬಿಟ್ಟು ಹೋಗುತ್ತೆ ನೋಡಿ, ಇದು ಹಿಂಗೆ ಸೆಪ್ರೇಟ್ ಆಗುತ್ತೆ ಇದು ಮಜ್ಜಿಗೆ.
ಇನ್ನು ಅದರಲ್ಲಿ ಬೆಣ್ಣೆ ಬರಲ್ಲ.
ಹಾಂ, ಈಗ ಮೊಸರು ನೋಡಿ ಹೆಂಗೆ ಗಟ್ಟಿದೆಲ್ಲ, ಇಲ್ಲಿ ಹಾಕಿದ ಮೇಲೆ ನೀರು ಮಿಕ್ಸ್ ಮಾಡ್ತೀವಿ. ಅದರಲ್ಲಿ ನೀರು ಮಿಕ್ಸ್ ಮಾಡಿದ್ಮೇಲೆ ಮೇಲೆ ಬೆಣ್ಣೆ ಬಂದಮೇಲೆ ಸೆಪ್ರೇಟ್ ಆಗುತ್ತೆ, ಮಜ್ಜಿಗೆ ಸೆಪ್ರೇಟ್ ಆಗುತ್ತೆ, ಬೆಣ್ಣೆ ಸೆಪ್ರೇಟ್ ಆಗುತ್ತೆ.
ಹ್ಞೂ
ಈಗ ಒಂದು ರೌಂಡು ಫಸ್ಟು 45 ಮಿನಿಟ್ಸಲ್ಲಿ ನಾವು ಬೆಣ್ಣೆ ತಗೊಂಡ್ಬಿಡ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಅದೇ ಮಜ್ಜಿಗೆನ ಮತ್ತೊಂದು ಸತಿ ಹಾಕ್ತೀವಿ.
ಹ್ಞೂ
ಮತ್ತೊಂದು ಸತಿ ನಾವು ಒಂದು 20 ಮಿನಿಟ್ಸ್ ಹಾಕ್ತೀವಿ.
ಹ್ಞೂ.
ಮತ್ತು ಎಷ್ಟು ಪ್ರಮಾಣ ಉಳ್ಕೊಂಡಿರ್ತದೋ ಅದು ಮತ್ತೆ ಬೆಣ್ಣೆ ವಾಪಸ್ ಬಂದುಬಿಡ್ತದೆ.
ಈಗ ಈ ಮಡಿಕೆಗೆ ಎಷ್ಟು ಪ್ರಮಾಣದಲ್ಲಿ ಮೊಸರು, ಎಷ್ಟು ಪ್ರಮಾಣದಲ್ಲಿ ನೀರು?
ಹಾಂ, ಈಗ 1:1.5 ಹಾಕಬೇಕು.
ಹಾಂ,
ಈಗ ಒಂದು ಬಕೆಟು ಅಥವಾ 10 ಲೀಟರ್ಸ್ ತೊಗೊಂಡ್ರೆ ಮೊಸರು 15 ಲೀಟ್ರ್ ನೀರು ಹಾಕಬೇಕು.
ಮೊಸರು ನೀರು ಹಾಕ್ತೀರಾ?
ಹಾಕ್ಬಿಟ್ಟು 45 ಮಿನಿಟ್ಸನ್ನು ರನ್ ಮಾಡ್ತೀವಿ.
ಹ್ಞೂ.
ರನ್ ಮಾಡಿಬಿಟ್ರೆ ಬೆಣ್ಣೆ ಬರ್ತದೆ. ಆ ಬೆಣ್ಣೆಯನ್ನು ತೆಗೆದು ನಾವು ಇಲ್ಲಿ ಕಲೆಕ್ಟ್ ಮಾಡ್ಕೋತೀವಿ ನೋಡಿ, ಇಲ್ಲಿ ಕಲೆಕ್ಟ್
ಬೆಣ್ಣೆ ಬರುತ್ತೆ. ಹ್ಞೂ ಹ್ಞೂ ಹ್ಞೂ.
ಇಲ್ಲ ಇಲ್ಲ, ಕಲೆಕ್ಟ್ ಮಾಡ್ಕೊ.
ಮಾಡ್ಕೋತೀವಿ.
ಓಕೆ.
ಕಲೆಕ್ಟ್ ಮಾಡಿಕೊಂಡು ಮತ್ತೆ ಇದನ್ನು ನೀರು ಬರ್ಸಲ್ಲ, ಏನು ಬರ್ಸಲ್ಲ, ಮತ್ತೆ ಒಂದು ಸತಿ ಓಡಿಸ್ತೀವಿ.
ಹಾಂ
ಒಂದು 20, ಒಂದು ಅರ್ಧ ಗಂಟೆವರೆಗೂ ಓಡಿಸ್ತೀವಿ.
ಹಾಂ ಹಾಂ.
ಓಡಿಸಿದ ಮೇಲೆ ಮಿಕ್ಕಿದ್ದೆಲ್ಲ ಮತ್ತೆ ಬಂದುಬಿಡ್ತದೆ. ಆವಾಗ ಸ್ವಲ್ಪ ಪ್ರಮಾಣದಲ್ಲಿ ಬರ್ತದೆ.
ಹ್ಞೂ. ಸ್ವಲ್ಪ ಪ್ರಮಾಣದಲ್ಲಿ ಬರುತ್ತೆ.
ಈ ಬೆಣ್ಣೆಯನ್ನು ನಾವೇನು ಮಾಡ್ತೀವಿ, ಮತ್ತು ನಾವು ಇದೆಲ್ಲ ನೋಡಿ ಮಟ್ಟಿಗೆಯಲ್ಲೇ ಮಾಡೋದು.
ಇದೆಲ್ಲ ಹಳೆ ಪದ್ಧತಿ.
ಹಾಂ, ಹಳೆ ಪದ್ಧತಿ ವೇದಿಕ್ ಸಿಸ್ಟಮಲ್ಲೇ ಮಾಡ್ತೀವಿ ಎಲ್ಲನೂ.
ಹಾಂ ಹಾಂ.
ಹಾಂ ಹಾಂ ಹ್ಞೂ.
ಅಲ್ಲ ಸರ್, ಈಗ 45 ಮಿನಿಟ್ಸ್ ನೀವು.
ಆಮೇಲೆ
ಈಗ ಆ್ಯಕ್ಚುಲಿ ನಾವು ನಿಮಗೆ ಜನಗಳಿಗೆ ನೀವು ಬೆಳಗ್ಗೆ 4 ಗಂಟೆಗೆ ಬಂದು ಶೂಟಿಂಗ್ ಮಾಡೋಕ್ಕಾಗಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ.
ಹ್ಞೂ.
ನಮ್ಮ ಎಲ್ಲ ಪದಾರ್ಥಗಳನ್ನು ನಾವು ಬ್ರಹ್ಮಿ ಮುಹೂರ್ತದಲ್ಲೇ ತೆಗೆದುಬಿಡ್ತೀವಿ. ಹಾಂ, ಬೆಳಗ್ಗೆನ ಹಾಲು ಕಾಯಿಸೋದು, ಸೂರ್ಯ ಹುಟ್ಟೋದ್ರಲ್ಲಿ ಹಾಲು ಕಾಯಿಸೋದು,
ಓ ಓಕೆ.
ಬೆಣ್ಣೆಗೆ.
ಮೊಸರು ಹಾಕೋದು, ಬೆಣ್ಣೆ ತೆಗೆಯೋದು, ತುಪ್ಪ ಇದ್ದರೆ 2 ಸಲ ತುಪ್ಪ ಮಾಡ್ತೀವಿ. ಅದು ನಾವು 5 ಗಂಟೆ, 5:30 6 ಗಂಟೆ ಒಳಗಡೆ ಎಲ್ಲ ನಮ್ಮ ಕಾರ್ಯಕ್ರಮ ಮುಗಿದೋಗ್ಬಿಡ್ತವೆ.
ಹ್ಞೂ ಹ್ಞೂ ಹ್ಞೂ.
ಅದು ಬ್ರಹ್ಮಿ ಮುಹೂರ್ತದಲ್ಲೇ ಮಾಡೋದು ನಾವು.
ಓಕೆ.
ವೇದಿಕೆ ಪದ್ಧತಿಯಿಂದ ಹಳೆ ಕಾಲದ ಮಟ್ಟಿಗೆಯಿಂದ ನಾವು ಮಾಡ್ತೀವಿ.
ಅವಾಗ ತೆಗೆದ್ರೇ ತುಂಬ ಒಳ್ಳೆಯದು.
ಆವಾಗ ಅದರಲ್ಲಿ ಸ್ವಲ್ಪ ಮಹತ್ವ ಇರ್ತದೆ.
ಹ್ಞೂ ಹ್ಞೂ ಹ್ಞೂ. ಹೌದು.
ಆ ಮುಹೂರ್ತದಲ್ಲಿ, ಬ್ರಹ್ಮಿ ಮುಹೂರ್ತದಲ್ಲಿ ಮಹತ್ವ ಇರ್ತದೆ.
ಹ್ಞೂ ಹ್ಞೂ.
ಅದೇ ಪದ್ಧತಿಯನ್ನು ನಾವು ಫಾಲೋ ಮಾಡ್ತೀವಿ. ಈ ಒಂದು ಸತಿ ಬೆಣ್ಣೆ ಬಂದ ತಕ್ಷಣ ಮತ್ತೆ ಮಟ್ಟಿಗೆಯಲ್ಲಿ ಸೌದೆಯಿಂದ ನಾವು ಮಾಡೋದು. ನಾವು ಗ್ಯಾಸ್ ಗೀಸ್ ಯೂಸ್ ಮಾಡಲ್ಲ.
ಹಾಂ ಸರ್.
ಹ್ಞೂ
ಅಲ್ಲ ಸರ್, ಈಗ ಹಳೆ ಕಾಲದಲ್ಲಿ ಇದಕ್ಕೆ ಹಗ್ಗ ಹಾಕ್ಬಿಟ್ಟು ಹಿಂಗೆ ಹಿಂಗೆ ಎಳಿತಿದ್ರಲ್ವಾ,
ಹ್ಞೂ ಹೆಂಗೆ ಮಾಡಿತಾಯಿದ್ರು,
ಹಾಂ, ಅದ್ರ ಬದಲು ಈಗ
ಎಷ್ಟೊತ್ತು ಎಳಿತಾ ಇದ್ರು ಹಂಗಾರೆ 45
ಅದು ಎಷ್ಟು
ಅವರು
ನಿಮಿಷ.
ಕಷ್ಟಪಡ್ತಾಯಿದ್ರು.
ಹಾಂ,
ಈಗೇನಾಗಿದೆ, ಆಳುಗಳ ಸಮಸ್ಯೆ ಆಗಿದೆ. ನಾವು ಅದೇ ಪದ್ಧತಿಯಿಂದ ನಾವು ಈ ಟೀ ಕುಡ್ಡು, ಆ್ಯಕ್ಚುಲಿ ಟೀ ಕುಡ್ಡನ್ನೇ ಉಪಯೋಗಿಸ್ಬೇಕು ಯಾವಾಗಲೂ.
ಹೌದು. ಹ್ಞೂ ಹ್ಞೂ. ಇದು ಈ ಒಂದು ಮಿಷಿನ್ಗೆ ಎಷ್ಟಾಗುತ್ತೆ?
ಇದು ಮಿಕ್ಸಿಂಗ್ ಸರ್, ಇದು 35,000. ನಾನು ಸುಮಾರು ಒಂದು 6 ವರ್ಷದಿಂದ ತೊಗೊಂಡಿದ್ದೆ.
ಹ್ಞೂ ಹ್ಞೂ.
ಇದು ಅಹಮದಾಬಾದಲ್ಲಿ ಈ ಮಥನಿ ಅಂತ ಕಂಪನಿ ಇದೆ, ಮಥನಿ ಅಂತ,
ಓಕೆ. ಹಾಂ
ಮಂಥನಿ ಅಂತ.
ಮಂಥನಿ
ಹಾಂ,
ಹಾಂ ಹಾಂ ಹಾಂ.
ಅವ್ರು ಮಾಡ್ತಾರೆ.
ಚೆನ್ನಾಗಿದೆ ಇದು.
ತುಂಬ
ಚೆನ್ನಾಗಿದೆ ಅಲ್ವಾ?
ಹಾಂ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ಇಲ್ಲಿವರೆಗೂ ರಿಪೇರಿ ಬಂದಿಲ್ಲ.
ಬೆಣ್ಣೆನೂ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ.
ಬೆಣ್ಣೆ ಕೂಡ ಚೆನ್ನಾಗಿ ಬರ್ತದೆ.
ಹ್ಞೂ ಹ್ಞೂ. ಓಕೆ.
ಅವ್ರು ಕೊಟ್ಟ ಸಾಮಗ್ರಿಗಳು ಇದು ಪ್ಯೂರ್ ಟೀ ಕುಡ್ಡು.
ಹ್ಞೂ ಹ್ಞೂ ಹ್ಞೂ.
ಅದು ಇಂಪಾರ್ಟೆಂಟು.
ಟೀ ಕುಡ್ ಬಾಳಿಕೆ ಬರುತ್ತೆ ಜಾಸ್ತಿ.
ಟೀ ಕುಡ್ಡು ಬಾಳಿಕೆ ಬರ್ತದೆ.
ಓಕೆ. ಈಗ ಅಲ್ಲಿಂದ ಬೆಣ್ಣೆ ಇಲ್ಲಿಗೆ ಬಂತು.
ಹಾಂ,
ಹಾಂ, ಈ ಬೆಣ್ಣೆ ತಗೊಂಡು
ಬೆಣ್ಣೆ ಇಲ್ಲಿಂದ ತುಪ್ಪ
ಬೆಣ್ಣೆಯಿಂದ ನಾವು ಮತ್ತೆ ತುಪ್ಪ ಮಾಡಬೇಕಾಗಿದೆ. ತುಪ್ಪ
ತುಪ್ಪ ಮಾಡ್ಬೇಕು.
ಮಾಡಬೇಕು.
ಮತ್ತು ಸೌದೆ ಮೇಲೆ ಮಾಡೋದು, ಸೌದೆ ಮತ್ತು ಮಟ್ಕೆ ಮೇಲೆ ಬಂದು ತೋರಿಸ್ತೀನಿ ಬನ್ನಿ ಅವ್ರಿಗೆ.
ಈಗ ಬೆಣ್ಣೆ ಕೇಳೋರು ಇರ್ತಾರೆ.
ಹಾಂ, ಬೆಣ್ಣೆ ತೋರು. ಈ ಬೆಣ್ಣೆನ ನಾವು ಪ್ಯಾಕೆಟ್ ಮಾಡಿ ಕೊಡ್ತೀವಿ ಅವ್ರಿಗೆ.
ಬೆಣ್ಣೆನೂ ಪ್ಯಾಕ್ ಮಾಡಿಕೊಡ್ತೀವಿ.
ಇದು ಬೆಣ್ಣೆ ಪ್ಯಾಕೆಟಾ?
ಇದು ಮಾಡಿಲ್ಲ, ಮಾಡಬೇಕು.
ಹ್ಞೂ ಹ್ಞೂ.
ಆರ್ಡರ್ ಬಂದ ತಕ್ಷಣ ನಾವು ಮಾಡಿಕೊಡ್ತೀವಿ.
ಓಕೆ.
ಇಲ್ಲ ಅವ್ರು ಪಾತ್ರೆ ತೊಗೊಂಬರ್ತಾರೆ, ಅವ್ರಿಗೆ ಪಾತ್ರೆಯಲ್ಲೇ ಕೊಟ್ಬಿಡ್ತೀವಿ.
ಹಾಂ ಹಾಂ ಹಾಂ.
ಈಗ ನಾವು ಅದನ್ನು ಬೆಣ್ಣೆಯನ್ನು ತೆಗೆದ್ಬಿಟ್ಟು ಈಗ ತುಪ್ಪ ಮಾಡ್ತೀವಿ ನೋಡಿ. ಇಲ್ಲಿ ತುಪ್ಪ
ಸಾಕು.
ತೋರಿಸಮ್ಮ, ತುಪ್ಪ ಇದು ಆಲ್ಮೋಸ್ಟ್ ತುಪ್ಪ ಆಗಿದೆ ಈಗ. ಹ್ಞೂ
ಆಗಿದೆ ತುಪ್ಪ ಆಲ್ರೆಡಿ.
ಹ್ಞೂ,
ಹ್ಞೂ.
ಹ್ಞೂ ಹ್ಞೂ.
ಒಂದು ಬಟ್ಲು ತೋರಿಸಿ ಹಿಂಗೆ ಒಂದು ಏನಾದ್ರು ಸೌಟ್ ಗಿಟ್ಟು ತೊಗೊಂಬರ್ರಿ.
ಒಂದು ಸೌಟ್ ಥರ ಇಲ್ಲ, ಅದರಲ್ಲೆಲ್ಲ ಚೆಲ್ಲೋಗ್ಬಿಡುತ್ತೆ ಹಂಗೆ ಕೆಳಗಡೆ. ಓ, ಕರ್ಬೇವಿನ ಸೊಪ್ಪೆಲ್ಲ ಹಾಕಿದ್ರಲ್ಲ,
ಹ್ಞೂ,
ಹೌದು, ಇದು ಬೇಲ್ಪತ್ರೆ ಹಾಕಿವಿ.
ಬೇಲ್ಪತ್ರೆ.
ಬೇಲ್ಪತ್ರೆ ಸ್ವಲ್ಪ ಮೆಂತ್ಯ ಕೂಡ ಹಾಕ್ತೀವಿ.
ಹಾಂ ಹಾಂ
ಬೇಲ್ಪತ್ರೆ ಹಾಕಿರ್ತೀವಿ ಅದೇ.
ಹಾಂ.
ಸೊ ಆಯುರ್ವೇದಿಕ್ ಬೆನಿಫಿಟ್ಸ್ ಅದಕ್ಕೆ ಬರುತ್ತೆ ಬೇಲ್ಪತ್ರೆ.
ಈಗ ಅಲ್ಲಿಂದ ಬೆಣ್ಣೆ ಇಲ್ಲಿಗೆ ಬಂತು.
ಹೌದು,
ಹಾಂ, ಬೆಣ್ಣೆ. ಹಾಂ,
ಎಷ್ಟೊತ್ತು ಅದನ್ನು ಬಾಯ್ಲ್ ಮಾಡಬೇಕು?
ಇದು ಸರ್ ಸುಮಾರು ಜಾಸ್ತಿ ತೊಗೊತ್ತೆ,
ಇದು 2 ಅವರ್ಸ್ ತಗೋತೆ. 2 ಅವರ್ಸ್ 2 Hours ಆಗ್ತದೆ ಅಲ್ಲ?
2 hours.
2 hours, more than 2 hours slow process ಹೋಗುತ್ತೆ.
ಓಕೆ. ಹಂಗಾರೆ ಎಷ್ಟೊಂದು ಕಟ್ಟಿಗೆಗಳು ಬೇಕು.
ಹೌದು
ಬೇಕು ಬೇಕು ಸರ್, ಸೌದೆಗಳು ಬೇಕು.
ಹಾಂ, ಸೌದೆಗಳು.
ಸರ್, ಈ ಕಟ್ಟಿಗೆನಿಂದ ಬೂದಿ ಎಲ್ಲ ಬರುತ್ತಲ್ಲ, ಅದು ಎಲ್ಲ ನಾವು ಫಾರ್ಮ್ಗೆ ಹಾಕ್ತೀವಿ.
ಹಾಂ.
3 ಅವರ್ಸ್
ಓ, ನೀವು ಗೊಬ್ಬರ ಮಾಡ್ತೀರಲ್ಲ, ಅದಕ್ಕೆ
ಸೊ ಸೀಡಿಂಗ್, ಹೌದು, ಅದಕ್ಕೆ
ಹಾಂ
ಹಾಕೋಬಿಡ್ತೀರಾ?
ಹಾಕೋದು.
ಹಾಕ್ತೇವೆ ಹಾಕ್ತೇವೆ. ಇದು ನಮಗೆ ಒಳ್ಳೆ ಇದು ಸಿಗ್ತದೆ, ಏನೋ ಕಾರ್ಬನ್ನು.
ಓಕೆ.
ನೋಡಿ ಎಷ್ಟು ಘಮ ಇದೆ, ಹೆಂಗಿದೆ.
ಹಾಂ ಹಾಂ ಹಾಂ. ತಿಳಿಯಾದ ತುಪ್ಪ.
ಹಾಂ, ಹೆಂಗೆ ಘಮ ಇದೆ, ಹೆಂಗಿದೆ ಕಲರ್ ಇದೆ
ಹ್ಞೂ,
ಹಾಂ ಹಾಂ ಹಾಂ.
ನೋಡಿ. ಇದಕ್ಕೆ ನಾವು ಯಾವುದೂ ಏನು ಬೆಳೆಸಲ್ಲ, ಡೈರೆಕ್ಟ್ ಹಸುದೇ ಹಸು ಹಾಲಿಂದೇ ಬಂದಿದ್ದಿದ್ದು ತುಪ್ಪ.
ಹ್ಞೂ ಹ್ಞೂ.
ಓಕೆ, ಅದು ಬೇಲ್ಪತ್ರೆ.
ಬೇಲ್ಪತ್ರಿ ಹಾಕ್ತೀವಿ ಇದಕ್ಕೆ. ಸೊ ಬೇಲ್ಪತ್ರಿ, ಆಮೇಲೆ ಸ್ವಲ್ಪ ಮೆಂತೆ ಹಾಕ್ತೀವಿ.
ಏನು, ಯಾವ ಕಾರಣಕ್ಕೆ ಬೇಲ್ಪತ್ರೆ ಹಾಕೋದು?
ಬೇಲ್ಪತ್ರಿಗೆ ಒಂದು ಬೆನಿಫಿಟ್ಸ್, ಅದ್ರದ್ದು ಲೀವ್ಸ್ ಒಂದು ಬೆನಿಫಿಟ್ಸ್ ಇರುತ್ತೆ ಹೆಲ್ತಿಗೆ.
ಹ್ಞೂ
ಮೆಡಿಕಲಿ ಮೆಡಿಸಿನಲ್ ಪ್ರಾಪರ್ಟಿ ಇದೆ ಬೆಲ್ಪತ್ರದಲ್ಲಿ.
ಸೊ ಅದು ಬೆನಿಫಿಟ್ ಇದರಲ್ಲಿ ತುಪ್ಪನಲ್ಲಿ ಬರಲಿ ಅಂತೆ.
ಹ್ಞೂ ಹ್ಞೂ
ಸೊ ಅದರಿಂದ ಆಯುರ್ವೇದಿಕ್ಲಿ ಅಂದ್ರೆ ಇದು ಒಂದು ಇದು ಏನಂತಾರೆ, ಆಯುರ್ವೇದಿಕ್ ಪ್ರಾಪರ್ಟೀಸ್ ಬಂದಂಗೆ ಇದಕ್ಕೆ.
ಓಕೆ.
ನಿಮಗೆ ತುಪ್ಪ ಎಲ್ಲರೂ ಕೊಡೋದಿರುತ್ತೆ.
ಹಾಂ ಹಾಂ
ಸೊ ಇದು ಒಂದು ಬೇಲ್ಪತ್ರಿ ಹಾಕಿದರೆ ಅದಕ್ಕೆ ಒಂದು ಬೆನಿಫಿಟ್ಸ್ ಚೆನ್ನಾಗಿ ಬರುತ್ತೆ ಅದಕ್ಕೆ.
ಓಕೆ, ಈಗ ಹೇಳ್ಬಿಡಿ, 30 ಲೀಟ್ರು ಹಾಲು ಇಲ್ಲ ಹಾಕ್ತೀರಾ?
ಹಾಂ
ಹಾಂ,
30 ಲೀಟ್ರು ಹಾಲಿಂದ ಮೊಸರು ಮಾಡ್ತೀರಾ?
ಹ್ಞೂ,
ಹಾಂ
ಎಷ್ಟು ಮೊಸರು ನಿಮಗೆ ಸಿಗುತ್ತೆ 30 ಲೀಟ್ರಿಗೆ?
30 ಲೀಟ್ರಿಗೆ 30 ಲೀಟ್ರ್ ಅಷ್ಟೇ ಹೆಚ್ಚಾಗಿ.
ಅಷ್ಟೇ.
ಹಾಂ, 30 ಲೀಟ್ರು ಮೊಸರಿಗೆ ಎಷ್ಟು ಬೆಣ್ಣೆ ಸಿಗುತ್ತೆ?
ಒಂದು ಲೀಟರ್ ತುಪ್ಪ ಮಾಡಬೇಕಾದ್ರೆ ನಮಗೆ 28ರಿಂದ 29 ಲೀಟ್ರ್ ಹಾಲು ಬೇಕು.
ಹಾಲು ಬೇಕು.
ಹ್ಞೂ,
ಸರಿ ಆಯಿತು. ಮೊಸರು ಬೆಣ್ಣೆ ಎಷ್ಟು ಸಿಗುತ್ತೆ?
ಬೆಣ್ಣೆ ಇದು ಕಡಿಮೆ, ಅಂದರೆ ಬೆಣ್ಣೆ ನಮಗೆ 75% ಬರ್ತದೆ.
3 kg
ಹಾಂ,
ಈಗ 1 ಲೀಟ್ರ್ 75% ಬರೋದು.
ಓಕೆ.
ಈಗ ಒಂದು kg ಮಾಡಿದ್ರೆ 750 ಗ್ರಾಮ್ಸ್ ಇದು ಬರ್ತದೆ.
ಹ್ಞೂ ತುಪ್ಪ.
750 to 800 grams ತುಪ್ಪ ಬರ್ತದೆ.
800 gram.
ಹ್ಞೂ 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 ಓಕೆ, ಸರಿ ಸರ್. ಓಕೆ, ಇಲ್ಲಿಂದ ಹೋಗಿದ್ದು ತಿರ್ಗಾ ಇಲ್ಲಿಗೆ ಬಂತು.
ಹಾಂ,
ಇದೇ ಡೈಲಿ ಪ್ರಾಸೆಸ್ ಇರ್ತದೆ. ಬರೀ ಇದು ಒಂದು ನಿಮಗೆ ಮಾತ್ರ ತೋರಿಸಿದ್ವಿ.
ಹಾಂ ಹಾಂ
ನಮ್ಗೆ ಸುಮಾರು ಡೈಲಿ 150-200 ಲೀಟ್ರ್ ಹಾಲು ಕನಿಷ್ಠ ಬಂದೇ ಬರ್ತದೆ.
ಓಕೆ.
ಸ್ವಲ್ಪ ಹಾಲುಗಳನ್ನು ಹೊರಗಡೆ ಕೊಡ್ತೀವಿ.
ಹ್ಞೂ ಹ್ಞೂ
ನಮಗೆ ಪ್ರೊಡಕ್ಷನ್ 250 ಲೀಟರ್ಸ್ ಮೇಲೆ ಇರ್ತದೆ ಪರ್ ಡೇ.
ಹ್ಞೂ ಹ್ಞೂ Per day.
ಸ್ವಲ್ಪ ಹಾಲುಗಳನ್ನು ಹೊರಗಡೆ ಕೊಡ್ತೀವಿ. ಸ್ವಲ್ಪ 50% ಇಲ್ಲಿ ಬೆಣ್ಣೆ, ಮೊಸರು, ಆಮೇಲೆ ಮಜ್ಜಿಗೆ ಬರ್ತದೆ.
ಹ್ಞೂ ಹ್ಞೂ
ಮಜ್ಜಿಗೆ ಕೂಡ ನಾವು ಸೇಲ್ ಮಾಡ್ತೀವಿ. ಪ್ಲೇನ್ ಮಜ್ಜಿಗೆ, ಮಸಾಲೆ ಮಜ್ಜಿಗೆ.
ಓಕೆ
ಸೊ ಅದು ಪ್ಯಾಕೆಟ್ ಮಾಡೋ ಸಿಸ್ಟಮ್ ಕೂಡ ಮಷಿನ್ಗಳೇ ಒಳಗಡೆ ತೋರಿಸ್ತೀನಿ ನಿಮಗೆ.
ಓಕೆ, ಇದರಿಂದ ಬಂದಿದ್ದ ಮಜ್ಜಿಗೆನೆ ನೀವು ಪ್ಯಾಕ್ ಮಾಡಿ?
ಹಾಂ, ಮಜ್ಜಿಗೆನೇ ಇದು ಒಳ್ಳೆ ಮಜ್ಜಿಗೆ. 54 kilo calories ಇರ್ತದೆ ಎನರ್ಜಿ ಇದರಲ್ಲಿ. ನೀವು ಬೇರೆ ಹೊರಗಡೆ ನೀವು ನಂದಿನಿ ತೊಗೊಳ್ಳಿ, ಆ ತೊಗೊಳ್ಳಿ, ಯಾವ ಎಷ್ಟೋ ಪ್ರಾಡಕ್ಟ್ಗಳಿವೆ ಸರ್.
ಹಾಂ ಹಾಂ ಹೌದು.
ಈ A2 butter ಮಿಲ್ಕಲ್ಲಿ ನಿಮಗೆ 54 ಸಿಗ್ತದೆ.
ಹ್ಞೂ ಹ್ಞೂ
ನಾವೆಲ್ಲ ಟೇಸ್ಟ್ ಮಾಡ್ಸೀವಿ, butter
ಟೇಸ್ಟ್ ಮಾಡ್ತೀವಿ. 54 kilo calories.
Okay.
ಘೀ ಎಲ್ಲ ಟೇಸ್ಟ್ ಮಾಡಿಸಾಗಿದೆ.
ಹಾಂ, ಎಲ್ಲರೂ 24, 23 kilo calories ಇದ್ದರೆ, ಅಂದರೆ ಒಂದು ನೀವು 200 ml ಮಜ್ಜಿಗೆ ಕುಡಿದ್ಬಿಟ್ರೆ ಹೊಟ್ಟೆ ತುಂಬೋ ಥರ ಆಗುತ್ತೆ ಎನರ್ಜೀಸ್.
ಹ್ಞೂ ಹ್ಞೂ ಅಂದರೆ ಈ ಮಜ್ಜಿಗೆ ನೀವು ಇನ್ಸ್ಟೆಂಟಾಗಿ ಕಳಿಸ್ಬೇಕಾಗತ್ತೆ. ಎಷ್ಟು ದಿನ ಇಟ್ಕೋಬೋದು ಮಜ್ಜಿಗೆನ?
ಈ 7 ಡೇಸ್ ಇಡ್ಬೋದು ಆರಾಮಾಗಿ. ಅದೇ ಟೆಂಪ್ರೇಚರ್ ಮೇಂಟೈನ್ ಮಾಡೋಕ್ಕಾಗುತ್ತೆ.
7 ಡೇಸಾ?
ಸರ್, 3 ಡೇಸು.
7 ಡೇಸ್ ಇಡ್ಬೋದು, 7 ಡೇಸ್ ಇಡ್ಬೋದು.
ಹ್ಞೂ
3 to 4 degrees ಟೆಂಪ್ರೇಚರೇ ಮೇಂಟೈನ್ ಮಾಡಬೇಕು.
ಹಾಂ ಹಾಂ ಓಕೆ, ಸರಿ ಸರ್. ಇದು ನಿಮ್ಮ ಶುದ್ಧ ತುಪ್ಪ, ಶುದ್ಧ ಹಸುವಿನ, ನಾಟಿ ಹಸುವಿನ.
ಶುದ್ಧ ತುಪ್ಪ, ಪ್ರತಿ ಶುದ್ಧ, ಪ್ರತಿ 100% ಶುದ್ಧ ತುಪ್ಪ.
ಹ್ಞೂ
ಇದನ್ನು ಹೋಮ ಹವನಗಳಿಗೆ ಯೂಸ್ ಮಾಡ್ಬೋದು. ಹಾಂ, ಆಮೇಲೆ ನಮ್ಮ ತುಪ್ಪದ ವಿಶೇಷತೆ ಏನಂದರೆ, ಬಾಟ್ಲ್ ತೊಗೊಂಬಂದು ತೋರಿಸೋ, ಯಾವುದೋ ಪ್ಯಾಕಿಂಗ್ ಮಾಡೋದು.
ಹೋಮ ಹವನ. ಹ್ಞೂ
ಪ್ಯಾಕಿಂಗ್ ಬಾಟಲ್ ತಂದು.
ನಮ್ಮ ತುಪ್ಪದ ವಿಶೇಷತೆ ಏನಂದರೆ, ಇದರಲ್ಲಿ ಮೆಡಿಸಿನಲ್ ಪ್ರಾಪರ್ಟಿ ಇದೆ.
ಹ್ಞೂ
ಬೆಳಗ್ಗೆ ಹೊತ್ತು ಒಂದು ಸ್ಪೂನ್ ತುಪ್ಪವನ್ನು ನಾವು ಖಾಲಿ ಹೊಟ್ಟೆಯಲ್ಲಿ ತೊಗೊಂಡ್ರೆ ನಮ್ಮ ಜಾಯಿಂಟ್ ಪೇನ್ಗಳು ಎಲ್ಲ ಹೋಗ್ತವೆ. ಆಮೇಲೆ ಡೈಜೆಸ್ಟ್ ಸಿಸ್ಟಮ್ ಸರಿಯಾಗತ್ತೆ.
ಓಕೆ.
ಇದು ನಮ್ಮ ತುಪ್ಪದ ವಿಶೇಷತೆ.
ಹ್ಞೂ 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 ಓಕೆ.
ಸರಿ ಸರ್.
ಇದು ಅಡುಗೆಯಲ್ಲಿ ತಿನ್ನೋಕ್ಕಿಂತಲೂ ಪ್ರತಿಯೊಂದು. ಆಮೇಲೆ ಮಕ್ಕಳು, ಚಿಕ್ಕ ಮಕ್ಕಳಿಗೆ ನಾವು ಈ ತುಪ್ಪ ತಿನ್ನಿಸಿದರೆ ಅವ್ರ ಬುದ್ಧಿ ಚುರುಕಾಗುತ್ತೆ.
ಬುದ್ಧಿ ಚುರುಕು.
ಹ್ಞೂ ಹ್ಞೂ
ನಮ್ಮ ಹಸುವಿನ ಎಷ್ಟು ಶಾರ್ಪ್ ನೋಡಿದ್ರಲ್ಲ, ಅಷ್ಟೇ ಶಾರ್ಪ್ ಆಗ್ತವೆ ಮಕ್ಕಳು ಕೂಡ.
ಹ್ಞೂ ಹ್ಞೂ ಓಕೆ.
ಸೊ ಅದು ಒಂದು ಇದರಲ್ಲಿ ವಿಶೇಷತೆ ಇದೆ. ಯಾವುದು ಗಿರ್ ತುಪ್ಪ, ನಾಟಿ ಹಸು.
ನಾಟಿ ಹಸುವಿನ
ನಾಟಿ ಗಿರ್ ಶ್ರೇಷ್ಠ.
ಅದರಲ್ಲಿ ಗಿರಲ್ಲಿ ಒಂದು
ಗಿರ್ ಶ್ರೇಷ್ಠ.
ಹೌದು,
ಗಿರಲ್ಲಿ ನಿಮಗೆ ಬೇರೆ ನಾಟಿ ಹಸುದು ತುಪ್ಪ ಶ್ರೇಷ್ಠ ಇರ್ತದೆ. ಗಿರಲ್ಲಿ ಒಂದು ಅರೋಮಾ ಏನು ಸ್ಮೆಲ್ ಇರ್ತದೆ, ತುಂಬ ಚೆನ್ನಾಗಿರ್ತದೆ ಅದು.
ಹ್ಞೂ ಓಕೆ.
ಆಮೇಲೆ ಅದ್ರ ಬಣ್ಣ,
ಕಾಂಕ್ರೇಜು ಅದ್ಯಾವುದು ರಾಟಿ ಅದು
ಹಾಂ, ಅದ್ರ ಅವು ಚೆನ್ನಾಗಿರ್ತವೆ.
ಅದನ್ನು
ಅದು ಶ್ರೇಷ್ಠದಲ್ಲಿ ಶ್ರೇಷ್ಠ ಅಂತಾರಲ್ಲ ಆ ಥರ ಗಿರು.
ಶ್ರೇಷ್ಠರಲ್ಲಿ ಶ್ರೇಷ್ಠ ಗಿರಿತುಪ್ಪ. ಹೌದಾ?
ಗಿರ್ ಹಸುವಿನ ಹಾಲು, ಗಿರ್ ಹಸುವಿನ ತುಪ್ಪ, ಅದ್ರ ಅರೋಮನೇ ಬೇರೆ ಇರ್ತದೆ, ಅದ್ರ ಬಣ್ಣನೇ ಬೇರೆ ಇರ್ತದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಯೆಲೋಯಿಶ್ ಕಲರಲ್ಲಿ ಬರ್ತದೆ.
ಹ್ಞೂ ಹ್ಞೂ ಓಕೆ.
ಈಗ ನಮ್ಮ ತುಪ್ಪದ ನಿಮಗೆ ತೋರಿಸ್ತೀನಿ ಬನ್ನಿ, ನಮ್ಮ ತುಪ್ಪದ ಸ್ಯಾಂಪಲ್ ಹೆಂಗಿರ್ತದೆ. ಒನ್ ಟೈಮಿಗೆ 5 ಲೀಟ್ರ್ ಎವರೇಜ್ ನನಗೆ ಒಂದು ಹಸುವಿಂದ 10 ಲೀಟ್ರ್ ಬರ್ತದೆ.
ಒಂದು ದಿನಕ್ಕೆ 10 ಲೀಟ್ರ್.
ಕೆಲವೊಂದು ಹಸು 8 ಕೊಡ್ತವೆ, ಕೆಲವೊಂದು 7 ಕೊಡ್ತವೆ, ಕೆಲವೊಂದು 12 ಕೊಡ್ತವೆ, ಕೆಲವೊಂದು 14 ಕೊಡ್ತವೆ.
ಅಂದರೆ 1 ಲೀಟ್ರ್ ತುಪ್ಪ ಆಗೋದಕ್ಕೆ 2 ದಿನದ ಹಾಲು ಬೇಕು ನಿಮಗೆ, 2-2.5 ದಿನದ ಹಾಲು ಬೇಕು.
ಇಲ್ಲ ಇಲ್ಲ,
ಹಾಂ, ಅಲ್ಲ, ಒಂದು ಹಸುವಿಂದ ನಾನು ಹೇಳ್ತಾ ಇರೋದು.
ಹಾಂ, ಒಂದು ಹಸುವಿಂದ, ಹಾಂ, ಒಂದು ಹಸುವಿಂದ ತುಪ್ಪ, ಹಾಂ,
ಹಾಂ, ಒಂದು ಹಸುವಿನಿಂದ 1 ಲೀಟ್ರ್ ತುಪ್ಪ ಆಗೋದಕ್ಕೆ
2
ಅದು
2.5 ದಿನದ ಹಾಲು ಬೇಕು.
ದಿನ
ಹಾಲು ಬೇಕಾಗತ್ತೆ, 2 ದಿನ
ಹೌದು.
ಕರೆಕ್ಟ್.
ಬೇಕಾಗುತ್ತೆ. ಸೊ ಆ ಥರ ಇದೆ ಕ್ಯಾಲ್ಕುಲೇಷನ್ನು.
ಹಾಂ ಹಾಂ.
ನಮ್ಮದು ಸುಮಾರು ಒಂದು 220 ಲೀಟ್ರು, 150 ಲೀಟ್ರು, 250 ಲೀಟ್ರ್ ಹಾಲು ಬರ್ತದೆ ಡೈಲಿ. ನನ್ನ ಹತ್ರ 60 ಹಸುಗಳಿವೆ, ಅದರಲ್ಲಿ 30-35 ಹಾಲು ಕರಿತವೆ.
ಓಕೆ. 60. ಹಾಂ ಹಾಂ. ಓಕೆ ಸರ್. ಅಂದರೆ ಎಷ್ಟು ತಿಂಗಳಿಗೆ ಎಷ್ಟು ಕೆಜಿ ತುಪ್ಪ ನೀವು ಪ್ರೊಡಕ್ಷನ್ ಮಾಡ್ತೀರಾ?
250 ಲೀಟ್ರ್ ಮೇಲೆ ಹೋಗುತ್ತೆ.
250 ಲೀಟ್ರು. ಈಗ ನಡೀತಾ ಇರೋದೇ ತುಪ್ಪ.
ನಡೀತಾ ಇದೆಯಲ್ಲ, ನಡೀತಾ ಇದೆ, ಆರ್ಡ್ರ್ ಬರ್ತಾ ಇರ್ತವೆ, ಕೊಡ್ತಾ ಇರ್ತೀವಿ.
ಹಾಂ ಹಾಂ ಹಾಂ.
ಎಷ್ಟೋ ಜನ ಇಲ್ಲಿ ಬಂದು ತೊಗೊಂಡೋಗ್ತಾರೆ.
ಹಾಲು ಕೊಡಲ್ಲ ನೀವು?
ಹಾಂ, ಹಾಲು ಕೊಡ್ತೀವಿ, ತುಪ್ಪನೂ ಕೊಡ್ತೀವಿ.
ಹಾಂ ಹಾಂ.
ಹಾಂ, ಡೈಲಿ ನೀವು 60-70 ಲೀಟ್ರ್ ಹಾಲು ಹೊರಗಡೆ ಕೊಡ್ತೀವಿ.
ಅದೆಷ್ಟು ಲೀಟ್ರು ಹಾಲು ಕೊಡ್ತೀರಾ? ಎಷ್ಟು ಲೀಟ್ರ್ ಹೊರಗಡೆ ಕೊಡ್ತೀರಾ? ಇನ್ನು ಮಿಕ್ಕಿದ್ದೆಲ್ಲ ನೀವು ತುಪ್ಪ.
ಇಲ್ಲಿ ನೋಡಿ ನಮ್ಮ ತುಪ್ಪ
ಓಕೆ. ಇದೇನು ಸರ್ ಬಿಲೋನಾಗಿರಿ?
ಬಿಲೋನಾಗಿ.
ಹಾಂ, ಏನದು?
ಬಿಲೋನ ಅಂದರೆ ಈ ಕಟ್ಟಿಗೆಯಿಂದ, ಈ ವೇದಿಕ್ ಇದರಿಂದ ಮಾಡಿದಂಥ ತುಪ್ಪ, ಮಂಥನ ಮಾಡಿದ ಬಿಲೋನ ಅಂತ
ಮಂಥನ್ ಮಾಡಿದ್ದಕ್ಕೆ ಬಿಲೋನ ಅಂತ ಅಂತಾರೆ. ಸೊ
ಹಾಂ ಹಾಂ ಹಾಂ.
ತುಪ್ಪ.
ಬಿಲೋನ ಗೀ ಅಂತ ಮಾಡಿದ್ದು.
ಇದು ನಮ್ದು ಹಿಡ್ಕೊ.
ಓಕೆ. ಅಕಸ್ಮಾತ್ ಬೇರೆಯವರೆಲ್ಲ ಹೆಂಗೆ ಮಾಡ್ತಾರೆ?
ಅದು ಮಷೀನಲ್ಲಿ ಈಗ ಕ್ರೀಮ್ ಸಪ್ರೇಟರ್ ಅಂತ ಇರ್ತದೆ, ಹಾಲನ್ನು ಒಂದು ಮಷೀನಲ್ಲಿ ಹಾಕ್ಬಿಡ್ತಾರೆ.
ಹಾಂ ಹಾಂ ಹಾಂ
ಅದು ಕೆನೆ ಒಂದು ಕಡೆ ಬರ್ತದೆ, ಹಾಲು ಒಂದು ಕಡೆ ಬರ್ತದೆ, ಕಾಯಿಸೋದಿಲ್ಲ ಏನಿಲ್ಲ, ಅದು ಕೆನೆ ಒಂದು ಕಡೆ ಬರ್ತದೆ.
ಹಾಂ ಹಾಂ.
ಆ ಕೆನೆನ ತೊಗೊಂಡ್ಬಿಟ್ಟು ತುಪ್ಪ ಮಾಡ್ತಾರೆ. ಅದಕ್ಕೊಂದು ಅರೋಮನೇ ಇರಲ್ಲ, ಒಂದು ಸ್ಮೆಲ್ಲೇ ಇರಲ್ಲ, ಅದರಲ್ಲಿ ಏನೂ ಇದು ರಿಲೇಷನ್ ಇರಲ್ಲ. ಈ ನಮ್ಮ ತುಪ್ಪದಲ್ಲಿ ಸ್ಯಾಚುರೇಟೆಡ್ ಫ್ಯಾಟ್ ತುಂಬ ಕಡಿಮೆ, ಕೊಲೆಸ್ಟ್ರಾಲ್ ಜೀರೋ, ಕೊಲೆಸ್ಟ್ರಾಲೇ ಇಲ್ಲ ಇದರಲ್ಲಿ ಟೆಸ್ಟ್ ರಿಪೋರ್ಟಲ್ಲಿ.
ಓಕೆ. ಹ್ಞೂ ಹ್ಞೂ. ಹೌದು. ಓಕೆ.
ಆಮೇಲೆ ಸ್ಯಾಚುರೇಟೆಡ್ ಫ್ಯಾಟು ಕಡಿಮೆ ಇರ್ತದೆ.
ಹಾಂ ಹಾಂ.
ಸ್ಯಾಚುರೇಟೆಡ್ ಫ್ಯಾಟ್ ಕಡಿಮೆ ಇರೋದ್ರಿಂದ ಈ ಕೊಲೆಸ್ಟ್ರಾಲ್ ಬರಲ್ಲ, ಅಂದರೆ LDL cholesterol ಅದು ಬರಲ್ಲ, ಅದು ಹಾಯೋದಲ್ಲ ಸ್ವಲ್ಪ ಹತ್ರ.
ಹ್ಞೂ ಹ್ಞೂ ಹ್ಞೂ
ಇದೇ ಒಂದು ನಮ್ಮ ಮೇನ್ ಅಡ್ವಾಂಟೇಜ್ ತುಪ್ಪ ಅಂತಂದರೆ ಸ್ಯಾಚುರೇಟೆಡ್ ಫ್ಯಾಟ್ ಕಡಿಮೆ ಇರ್ತದೆ, ಎನರ್ಜಿ ಜಾಸ್ತಿ ಇರ್ತದೆ.
ಹ್ಞೂ. ಓಕೆ. ಅಂದರೆ ಬೇರೆ ಕಡೆ ತುಪ್ಪ ತೊಗೊಂಡಿರೋದು ಅವರು ಕಾಯಿಸ್ತೇನೂ ಇರ್ಬೋದು, ಹಾಗೆ ಮಾಡಿರ್ಬೋದು
ಇರ್ಬೋದು, ಮಾಡಿರ್ಬೋದು.
ಅಂದರೆ ಹೀಟನ್ನು ಕೊಡೋದು ಒಂದು ಸಿಸ್ಟಮ್ ಇರುತ್ತೆ.
ಆ ಥರ.
ಹೀಟ್
ಹಾಂ ಹಾಂ
ಆಮೇಲೆ ತುಪ್ಪನೂ ಮಾಡೋದ್ರಲ್ಲಿ ಕೂಡ ಒಂದು ನಿಧಾನಕ್ಕೆ, ಈ ನೋಡಿ ನಮ್ಮದು ಸ್ಲೋ ಪ್ರೊಸೆಸ್ಸಲ್ಲಿ
ಕೊಡೋದಕ್ಕೆ ಈಗ ಸೌದೆನಲ್ಲಿ ಹೆಂಗಿರುತ್ತೆ ಹಂಗೆ ಒಂದು. ಹಾಂ,
ಹಾಂ.
ಹೀಟ್ ಆಗ್ತಾ ಇರ್ತದೆ.
ಹೌದು.
ಹೈ ಫ್ಲೇಮಿಂದ ಹೀಟ್ ಮಾಡಬಾರ್ದು, ಅವಾಗ ಅರೋಮಾ ಬರೋಲ್ಲ.
ಹಾಂ ಹಾಂ ಹಾಂ.
ಸರಿ, ಒಂದು ಓಪನ್ ಇರೋ ಬಾಟಲ್ ತೊಂಬರೋ ಅವ್ರಿಗೆ ಸರಿಗೆ ತೋರಿಸೋ ನಮ್ಮ ವಾಸನೆ ಹೇಗಿರ್ತದೆ.
ನಿಮಗೆ 2 ದಿನ 24, 40, ಒಂದು 40 ಗಂಟೆ ಟೈಮ್ ಬೇಕಾಗುತ್ತೆ ಒಂದು ತುಪ್ಪ ರೆಡಿ ಆಗುತ್ತೆ, 1 ಲೀಟ್ರ್ ತುಪ್ಪ ಆಗುತ್ತೆ.
ಆಗ 40 ಗಂಟೆಗಿಂತ ಜಾಸ್ತಿ ಬೇಕಾಗುತ್ತೆ.
ಹಾಂ ಹಾಂ.
ನನಗೆ ಪ್ರಕಾರ 3 ಗಂಟೆ ಹೆಚ್ಚು ಕಡಿಮೆ ಬೇಕು.
ಅಲ್ಲ, ನಾನು ಹೇಳ್ತಿರೋದು 48, 40 ಗಂಟೆಗಳು. ಹಾಲು ಕಾಯಿಸಿದ
40 ಅವರ್ಸ್
ಬಟ್ ಹಾಂ, ಹೆಪ್ಪಾಕಿ ಮೊಸರು ಹಾಕಿ ತುಪ್ಪ ಮಾಡೋಕ್ಕೆ 3 ಗಂಟೆ 4 ಗಂಟೆ ಬೇಕಾಗುತ್ತೆ.
ನಂತರ ಎಪ್ಪಾಕಿ ಮೊಸರು ತುಪ್ಪ ಮಾಡೋಕೆ 3 ಗಂಟೆ 4 ಗಂಟೆ.
ಅಂತ ಹಾಲಿಂದ ಕೂಲಿಂಗ್ ಕೂಲ್ ಮಾಡಲಿಕ್ಕೆ ಇದು.
ಈಗ ಜಾಸ್ತಿ ಹಾಲು ಬಂದುಬಿಟ್ರೆ
ಸೊ ಇದನ್ನಲ್ಲಿ ನಮಗೆ ಏನಂದರೂ ಇದು ಕೂಲ್ ಮಾಡಿದರೆ ಒಂದು 7-8 ಅವರ್ಸ್ ಔಟ್ಸೈಡ್ ನೀವು ತೊಗೊಂಡು ಪ್ಯಾಕಿಂಗ್ ತೊಗೊಂಡು ಬಂದರೂ ಸ್ಪಾಯ್ಲ್ ಆಗಲ್ಲ ಇದು.
ಹಾಂ, ಓಕೆ.
ಇದಕ್ಕೆ ಬಲ್ಕ್ ಕೂಲರ್ ಅಂತ ಅಂತಾರೆ. ಸೊ ಇದು ಫ್ರೀಸರ್.
ಹಾಲು ಜಾಸ್ತಿ ಆದಾಗ ಸ್ಟಾಕ್ ಮಾಡೋದಾ?
ಹೌದು.
ಹಾಲು ಜಾಸ್ತಿ ಆಗಿ ಕೆಲವೊಂದು ಸತಿ ಟ್ರಾನ್ಸ್ಪೋರ್ಟ್ ಪ್ರಾಬ್ಲಮ್ ಆಯಿತು, ಅದು ಆಯಿತು ಅಂತ ಹಾಲು ಉಳ್ಕೊಂಡ್ಬಿಡ್ತವೆ.
ಈಗ ನಾವು ಬೆಂಗಳೂರಿಗೆಲ್ಲ ಕಳಿಸ್ಬೇಕಂದ್ರೆ
ಹ್ಞೂ ಹ್ಞೂ.
ಹಾಲು ಕೂಡ ನಮಗೆ ಸ್ಟೋರ್ ಮಾಡೋಕ್ಕೆ ಬೇಕಾಗುತ್ತೆ.
ಓಕೆ.
ಇದು ಬಲ್ಕ್ ಕೂಲರ್ ಅಂತಾರೆ. ಇದರಲ್ಲಿ ನಾವು ಓಪನ್ ಆಗಿರ್ತದೆ, ಒಳಗಡೆ ಕೂಲಿಂಗ್ ಓಡಾಡ್ತಿರ್ತದೆ, ರೊಟೇಷನ್ ಇರ್ತದೆ.
ಹ್ಞೂ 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 ಹೌದು,
ಇದು 3 to 4 degree ಟೆಂಪ್ರೇಚರಲ್ಲಿ ಇರ್ತದೆ ಸರ್. ಇದರಲ್ಲಿ ಇರ್ತದೆ.
ಮಾಮೂಲಿ ಡೈರಿ ಫಾರ್ಮಲ್ಲೆಲ್ಲ ಇರುತ್ತಲ್ಲ.
4 ದಿವಸ ನಾವು ಇಟ್ಟರು ಕೂಡ ಹಾಲಿಗೆ ಏನಾಗಲ್ಲ,
ಹ್ಞೂ ಹ್ಞೂ.
ಸ್ಪಾಯ್ಲ್ ಆಗ.
ಸ್ಪಾಯ್ಲ್ ಆಗಲ್ಲ.
BMC ಅಂತಾರಲ್ಲ ಇಲ್ಲಿ ಹೊರಗಡೆ
ಹಾಂ, BMC
ಹಾಂ, BMC ಅಂತಾರೆ,
BMC.
bulk cooler.
Bulk cooler ಅಂತಾರೆ. ಇದು ಡೀ ಫ್ರೀಸರು,
ಹಾಂ ಹಾಂ ಹಾಂ. ಓಕೆ. ಇದೇನು ಸರ್ ಇದು?
ಡೀ ಫ್ರೀಸರ್ ಫ್ರೀಸಿಂಗ್ಗೆ.
ಫ್ರೀಸ್.
ನಾವು ಬೆಣ್ಣೆ ನಾನು ಯಾರಿಗೆ ಆರ್ಡರ್ ಕೊಡ್ತಾರೋ ಅವ್ರಿಗೆ ನಾವು ಸ್ಟಾಕ್ ಇಟ್ಕೋತೀವಿ, ನಾನು ತುಪ್ಪ ಮಾಡಿಬಿಡ್ತೀವಿ, ನಾವು ಜಾಸ್ತಿ ದಿವಸ ಇಡಲ್ಲ.
ಹ್ಞೂ ಹ್ಞೂ
ಇದು ನಮ್ಮ ಸ್ವಲ್ಪ ಸೈಡ್ ನಿಂತ್ಕೊ.
ನೀರು ಕಾಯಿಸ್ಬಿಟ್ಟು ಬೆಣ್ಣೆನ ಕಾಯಿಸ್ಬಿಟ್ಟು
ಇದು ಬೆಣ್ಣೆ, ಇದು ಹಾಲು ಪ್ಯಾಕಿಂಗ್ ಮಾಡೋ ಮಷೀನು.
ಹ್ಞೂ ಹ್ಞೂ ಹ್ಞೂ.
ನಮ್ಮದೇ ಬ್ರ್ಯಾಂಡ್ ಇದೆ, ಸುರುಚಿ ಅಂತ ನಮ್ಮ ಹಾಲಿನ ಹೆಸರು.
ಓ, ಹಾಲು ಈ ಥರ ಪ್ಯಾಕ್ ಮಾಡಿ ಮಾರ್ತೀರಾ?
ಹಾಂ, ಮಾಡ್ತೀವಿ ನಾವು, ನಮ್ಮದೇ ಒಂದು ಬ್ರ್ಯಾಂಡ್ ಇದೆ.
ಹ್ಞೂ ಹ್ಞೂ ಹ್ಞೂ.
ಹಾಕಿ ಪ್ಯಾಕ್ ಮಾಡಿ ತೋರಿಸು.
ಅಲ್ಲ, ಗಾಜಿನ ಬಾಟ್ಲಲ್ಲಿ ಕೊಡ್ತಾರೆ ಗಿರಸ ಸಾಕಿರೋರು
ನೋಡಿ,
ಅದು ಸಾಕಿದ
ನಾರ್ಮಲಾಗಿ.
ಇದು ನಮ್ಮ ಕಲರ್ ನೋಡಿ, ಸ್ಮೆಲ್ ನೋಡಿ ಹೇಗಿದೆ.
ಗೊತ್ತೇ, ನಾವು ಟ್ರಾನ್ಸ್ಪೋರ್ಟ್ ತೊಂದರೆ ಆಗ್ತಾಯಿದೆ, ಗ್ಲಾಸೆಲ್ಲ ಓಡು. ಕಲರ್ ನೋಡಿ
ಹ್ಞೂ.
ಹೆಂಗಿದೆ, ಅರೋಮ ನೋಡಿ ಇದ್ರದ್ದು.
ಚೆನ್ನಾಗಿದೆ ಸರ್.
ಹಾಂ, ಇದು ನೋಡಿ, ಮತ್ತು ಕಲರ್ ಹೆಂಗಿರ್ತದೆ.
ಹಾಂ ಹಾಂ. ಹೌದು
ಇದು ನಿಮ್ಮ ಹಳ್ಳಿ ಕಾರಲ್ಲಿ ಈ ಥರ ಕಲರ್ ಬರಲ್ಲ, ಅದು ವೈಟ್ ಇರ್ತದೆ.
ಹೌದು.
ಗಿರ್ ಹಸುದಲ್ಲಿ ಇದು ಹೀಗಿರ್ತದೆ ಅರೋಮ.
ಹ್ಞೂ ಹ್ಞೂ ಹ್ಞೂ.